ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Exam Alert twenty four seven powered by Beacon Vibe. ಈ ಚಾನಲ್ನ ನೀವು ಮೊದಲನೇ ಸರಿ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರಲಿ, Exam Alert twenty four seven ಎಲ್ಲ ಸರ್ಕಾರಿ ಪರೀಕ್ಷೆಗಳು ಮತ್ತು ಇತರೆ ಉದ್ಯೋಗಾವಕಾಶಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಜಾಗದಲ್ಲಿ ನೀಡುವಂಥ ಏಕೈಕ ಚಾನಲ್ ಆಗಿರುತ್ತೆ. ವಿವಿಧ ರಾಜ್ಯ ಸರ್ಕಾರದ ಉದ್ಯೋಗಾವಕಾಶಗಳಿಗೆ ದಯವಿಟ್ಟು ನಮ್ಮ ಇತರೆ ಚಾನಲ್ಗಳನ್ನು ಪರಿಶೀಲಿಸಿ. ಎಕ್ಸಾಮ್ ಅಲರ್ಟ್ ಹಿಂದಿ, ತಮಿಳು, ತೆಲುಗು ಇತ್ಯಾದಿ ನಿಮ್ಮದೇ ಆದ ಪ್ರಾದೇಶಿಕ ಭಾಷೆಯಲ್ಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಬೆಲ್ ಐಕನನ್ನು ಒತ್ತಿ ಎಲ್ಲ ಅಪ್ಡೇಟ್ಗಳನ್ನು ಪಡೆಯಿರಿ. ಸೊ ಇವತ್ತಿನ ನೋಟಿಫಿಕೇಷನ್ ಬಂದು ಸೆಂಟ್ರಲ್ ಗ ಪವರ್ ರಿಸರ್ಚ್ ಇನ್ಸ್ಟಿಟ್ಯೂಟ್, ಓಕೆನಾ? So Central Power Research Institute ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಪೋಸ್ಟ್ ಬಂದು project engineer and qualification M E ಅಥವಾ ಎಮ್ ಟೆಕ್ ಆಗಿರಬೇಕಾಗುತ್ತೆ. ಸ್ಯಾಲ್ರಿ ಬಂದು ಅಪ್ ಟು ಸೆವೆಂಟಿ ತೌಸಂಡ್ ಇರುತ್ತೆ. ಆ್ಯಂಡ್ ಅಪ್ಲೈ ಮಾಡೋದಕ್ಕೆ last date May twenty third ಆಗಿರುತ್ತೆ, ಓಕೆನಾ? ಸೊ ಇದು ಬೇಸಿಕ್ ಡೀಟೇಲ್ಸು. ಇನ್ನು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ಸೊ ಬೇಸಿಕಲಿ ಇದು ಹೇಳ್ದಂಗೆ ಸಿ ಪಿ ಆರ್ ಐ ಅಂದರೆ ಸೆಂಟ್ರಲ್ ಪವರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವ್ರ ಕಡೆಯಿಂದ, it comes under Ministry of Power ಅಂಡರಲ್ಲಿ ಬರುತ್ತೆ, ಓಕೆನಾ? ಸೊ ಮಿನಿಸ್ಟ್ರಿ ಆಫ್ ಪವರ್ ಅಂಡರಲ್ಲಿ ಬರುತ್ತೆ ಇದು. ಸೊ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದ್ರೆ ಏನಪ್ಪ ಅಂತ ಹೇಳಿದ್ರೆ, ಪ್ಯೂರ್ಲಿ ಟೆಂಪ್ರರಿ ಆಗಿರುತ್ತೆ, ಆಯಿತಾ? ಯಾವುದೇ ರೀತಿಯಾದ ಪರ್ಮನೆಂಟ್ ಪೊಸಿಷನ್ ಅಲ್ಲ ಇದು. ಸೊ ಜಸ್ಟ್ ಏನಾದರೂ ಟೆಂಪರರಿಗೆ maybe one year or two years ತನಕ ಇರಬಹುದು, ಆಯಿತಾ? Usually period of one year ತನಕ ಇರುತ್ತೆ. ನಿಮ್ಮ ಪರ್ಫಾರ್ಮೆನ್ಸು ಅಥವಾ ನಿಮ್ಮ ಕೆಲಸ ನೋಡಿಬಿಟ್ಟು ಅದನ್ನು ಇನ್ನೊಂದು ಇಯರ್ ಕೂಡ ಎಕ್ಸ್ಟೆಂಡಬಲ್ ಮಾಡ್ಕೊಳ್ಬೋದು, extendable for another one year, ಆಯಿತಾ? Based on your performance perform performance ನೋಡಿಬಿಟ್ಟು ಇನ್ನು ಒನ್ ಇಯರ್ ಎಕ್ಸ್ಟೆಂಡ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಬಟ್ ಇದು ಪ್ಯೂರ್ಲಿ ಟೆಂಪರರಿ, ಅದು ಗೊತ್ತಿರಲಿ ನಿಮಗೆ, ಓಕೆನಾ? ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ, position number of positions available ಇರೋದು ಎರಡು ಪೊಸಿಷನ್ ಇದೆ. ಆ್ಯಂಡ್ ಪರ್ ಮಂತ್ಗೆ ಸೆವೆಂಟಿ ತೌಸಂಡ್ ಇರುತ್ತೆ ಸ್ಯಾಲ್ರಿ, ಆಯಿತಾ? ತಿಂಗಳಿಗೆ ಸೆವೆನ್ ಸೆವೆಂಟಿ ತೌಸಂಡ್ ಎಪ್ಪತ್ತು ಸಾವಿರ ಇರುತ್ತೆ. ಏಜ್ ಲಿಮಿಟ್ ನೋಡೋದಾದರೆ ಮ್ಯಾಕ್ಸಿಮಮ್ ತರ್ಟಿ ಇಯರ್ಸ್ ಅಷ್ಟೇ, ಓಕೆನಾ? ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಆವಾಗಲೇ ಹೇಳ್ದಂಗೆ ಎಮ್ ಇ ಅಥವಾ ಎಮ್ ಟೆಕ್ ಆಗಿರಬೇಕಾಗತ್ತೆ. Next two years experience, work experience ಇರಬೇಕಾಗತ್ತೆ in structural analysis, designing of steel or concrete structures. So ಇದ್ರ ಮೇಲೆ ನಿಮಗೆ ನಾಲೆಡ್ಜ್ ಇರಬೇಕಾಗತ್ತೆ, ಆಯಿತಾ? ಇದ್ರ ಜೊತೆಗೆ good knowledge on progra programs like F E M, ಓಕೆನಾ? Based on software, drafting software, AutoCAD ಇದೆಲ್ಲನೂ ಗೊತ್ತಿರಬೇಕಾಗತ್ತೆ. ಸೊ ಇದಿಷ್ಟು ನಿಮಗೆ ಬೇಕಾಗಿರುವಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಎಕ್ಸ್ಪೀರಿಯನ್ಸ್ ಜೊತೆಗೆ ಲೈಕ್ ನಾಲೆಡ್ಜ್ ಏನೇನ್ರ ಮೇಲೆ ಇರಬೇಕು ನಾಲೆಡ್ಜ್ ಅಂತ ಕೊಟ್ಟಿದ್ದಾರೆ, ಓಕೆನಾ? ಅಪ್ಲೈ ಮಾಡೋದು ಹೇಗೆ? ಸೊ ವೆಬ್ಸೈಟಲ್ಲಿ ಅಪ್ಲಿಕೇಶನ್ದು ಲೈಕ್ ಏನೇನು ಬೇಕು ಫಾರ್ಮ್ಯಾಟ್ ಕೊಟ್ಟಿರ್ತಾರೆ, ಆಯ್ತಾ? ಅಪ್ಲಿಕೇಶನ್ ಫಾರ್ಮ್ಯಾಟ್ ಕೊಟ್ಟಿರ್ತಾರೆ ವೆಬ್ಸೈಟಲ್ಲಿ. ಸೊ ಅಪ್ಲಿಕೇಶನ್ ಫಾರ್ಮ್ಯಾಟ್ನ ನೀವು ನೋಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ನಿಮ್ಮ ಸೆಲ್ಫ್ ಅಟೆಸ್ಟೆಡ್ ಕಾಪೀಸ್ನ ತೊಗೊಳ್ಬೇಕು, ಆಯಿತಾ? Self attested copies and certificates of education qualification, ಆಯಿತಾ? ನಿಮ್ಮದು ಮಾರ್ಕ್ಸ್ ಕಾರ್ಡ್ಸು ಅಥವಾ ಸರ್ಟಿಫಿಕೇಟ್ಸ್ ಏನಿರುತ್ತೆ ಅದರದ್ದೆಲ್ಲನೂ ಸೆಲ್ಫ್ ಅಟೆಸ್ಟೆಡ್ ಕಾಪಿ ತೊಗೊಳ್ಬೇಕು. ಆ್ಯಂಡ್ ಫಾರ್ಮ್ಯಾಟ್ ಕೊಟ್ಟಿರ್ತಾರೆ, ಓಕೆನಾ? ಸೊ ಅಪ್ಲಿಕೇಶನ್ ಫಾರ್ಮೆಟ್ ಕೊಟ್ಟಿರ್ತಾರೆ, ಅದನ್ನು ತೊಗೊಂಡು ನೀವು ನಿಮ್ಮ ಎಲ್ಲ ಲೈಕ್ ಸರ್ಟಿಫಿಕೇಟ್ಸು, ಮಾರ್ಕ್ಸ್ ಕಾರ್ಡ್ಸ್ನೆಲ್ಲ ಅದಕ್ಕೆ ಸೆಲ್ಫ್ ಅಟೆಸ್ಟೆಡ್ ಮಾಡಿಸ್ಬಿಟ್ಟು ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಓಕೆನಾ? ಎಲ್ಲಿಗೆ ಏನಂತ application for the position of project engineer, ಆಯಿತಾ, to Chief Administrative Officer, Chief Administrative Officer, Central Power Research Institute, post box number ಕೊಟ್ಟಿದ್ದಾರೆ. ಓಕೆನಾ? ಸೊ ಇರೋದು ಎಲ್ಲಿ? ಇದು ಬ್ಯಾಂಗ್ಳೂರಲ್ಲೇ ಇದೆ. ಸೊ ನೀವು ಡೈರೆಕ್ಟಾಗಿ ಪೋ ಸದಾಶಿವನಗರ್ ಪೋಸ್ಟ್ ಆಫೀಸಲ್ಲಿ ಹೋಗಿ ಅಪ್ ಲೈಕ್ ಅಪ್ಲೈ ಮಾಡ್ಕೊಳ್ಬೋದು. ಓಕೆನಾ? ಯಾವತ್ತು within twenty third of May, May twenty third ಒಳಗಡೆ ಅಪ್ಲೈ ಮಾಡ್ಕೊಳ್ಬೋದು. ಸ್ಯಾಲ್ರಿನೂ ಚೆನ್ನಾಗಿದೆ, ಅಪ್ ಟು ಸೆವೆಂಟಿ ತೌಸಂಡ್ ಇದೆ. ಎರಡೇ ವೇಕೆನ್ಸಿ ಇರೋದು. ಸೊ ಆದಷ್ಟು ಬೇಗ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಓಕೆನಾ? ಏನಾದರೂ ಡೌಟ್ಸ್ ಅಥವಾ ಕಾ ಲೈಕ್ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಕಾಲವು ನಮ್ಮದೇ, ಕೆಲಸವೂ ನಮ್ಮದೇ. ಧನ್ಯವಾದಗಳು. ಜೈ ಹಿಂದ್.